ದೀಪದ ಬೆಳಕಿನಲ್ಲಿ ಕತ್ತಲು ದೂರ ಸರಿಯುವಂತೆ ನಮ್ಮಲ್ಲಿರುವ ಕೋಪ, ಅಹಂ ದೂರವಾಗಲಿ, ಪ್ರೀತಿಯ ಬೆಳಕು ಹರಡಲಿ. ಎಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ Deepavali ಹಬ್ಬ ಅಂದರೆ ಬೆಳಕಿನ ಹಬ್ಬ, ಎಲ್ಲರಿಗೂ ಒಂದು ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಹಬ್ಬ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿನ ಆಚರಿಸ್ತಾರೆ. ಕೆಲವೊಬ್ಬರು ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ, ಇನ್ನು ಕೆಲವರು ತುಂಬ ಸಿಂಪಲಾಗಿ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಅದು ಪ್ರದೇಶದಿಂದ ಪ್ರದೇಶಕ್ಕೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಕಡೆ ಅಂತೂ ನಾವು ಪಾಡ್ಯದ ದಿವಸ ದೇವರಿಗೆ ಹಣ್ಣು ಕಾಯಿನ ಮಾಡ್ತೀವಿ. ಹಾಗೆ ಗಾಡಿ ಎಲ್ಲ ಇದ್ದವರು ಗಾಡಿ ಪೂಜೆ ಎಲ್ಲ ಮಾಡ್ತಾರೆ. ಇನ್ನು ಇವತ್ತು ನಮ್ಮನೇಲಿ ಸಿಹಿಗೆಣಸಿನ ಪಾಯಸನ ಮಾಡ್ತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಈಸಿ ಮಾಡೋದು, ತುಂಬಾ ಚೆನ್ನಾಗಾಗುತ್ತೆ. ಮೊದಲಿಗೆ ಸಿಹಿಗೆಣಸನ್ನು ಬೇಯಿಸ್ಕೊಂಡು ಅದನ್ನು ಸ್ವಲ್ಪ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡೆ. ಹಾಗೆ ಅದೇ ತುಪ್ಪಕ್ಕೆ ನಾನು ಮೊದಲೇ ತುರಿದಿಟ್ಕೊಂಡಿದ್ವಲ್ಲ ಸಿಹಿಗೆಣಸು, ಅದನ್ನು ಇದೇ ಥರ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಅದಕ್ಕೆ ಬೆಲ್ಲ ಹಾಕ್ಕೊಂಡೆ. ಏನು ಸಿಹಿಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ಕೊಳ್ಬೋದು, ಸಕ್ಕರೆ ಕೂಡ ಹಾಕ್ಕೊಳ್ಬೋದು, ಬಟ್ ನಾನು ಬೆಲ್ಲನೇ ಹಾಕ್ಕೊಂಡೆ. ಅದ್ರ ಜೊತೆಗೆ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದರೆ ಸಾಕು, ತುಂಬಾ ರುಚಿಯಾಗಿರುವಂಥ ಸಿಹಿಗೆಣಸಿನ ಪಾಯಸ ರೆಡಿ ಆಗುತ್ತೆ. ಅದಕ್ಕೆ ಕೊನೆಯದಾಗಿ ಫ್ರೈ ಮಾಡ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಸಿಹಿಗೆಣಸಿನ ಪಾಯಸ ರೆಡಿ ಆಯಿತು. ಆ್ಯಂಡ್ ಇವತ್ತಿನ ಪದಾರ್ಥಕ್ಕೂ ಅಷ್ಟೇ ತುಂಬಾ ಸಿಂಪಲಾಗಿ ಏನು ಸೌತೆಕಾಯಿ ಸಾಂಬಾರು, ಅದ್ರ ಜೊತೆಗೆ ಕ್ಯಾಬೇಜ್ ಇತ್ತು ಅಂತ ಹೇಳ್ಬಿಟ್ಟು ಅದರ ಪಲ್ಯನ ಮಾಡ್ಕೊಳ್ತಾ ಇದ್ವಿ. ಹಾಗೆ ನಮ್ಮ ಸೈಡ್ ಅಂತೂ Deepavali ಹಬ್ಬ ತುಂಬಾ ಸಿಂಪಲಾಗಿ ಆಚರಿಸ್ಕೊಳ್ತೀವಿ. ಇನ್ನು ಮನೆ ಸುತ್ತಮುತ್ತ ಎಲ್ಲ ದೀಪ ಹಚ್ಬಿಟ್ಟು ಪಟಾಕಿ ಬಿಟ್ಟು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿದ್ರೆ ಈ ಮಳೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಶುರುವಾಗುತ್ತೆ. ಅಲ್ಲಿಂದ ನೈಟ್ವರೆಗೂ ಮಳೆ ಬಿಡೋದಿಲ್ಲ, ಇನ್ನೆಲ್ಲಿನ ಸೆಲೆಬ್ರೇಷನ್ ಅಲ್ವಾ. ಸೊ ಈ ಸಲ ಅಂತೂ ಸಿಕ್ಕಾಪಟ್ಟೆ ಸಿಂಪಲಾಗಿ ನಾವು ದೀಪಾವಳಿನ ಆಚರಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. I think ಇಷ್ಟು ಜೋರು ಮಳೆ ದೀಪಾವಳಿಗೆ ಇರೋದು ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ಇಷ್ಟು ಸಲ ದೀಪಾವಳಿನ ನಾವು ತುಂಬ ಚೆನ್ನಾಗಿ ದೀಪನೆಲ್ಲ ಹಚ್ಚಿ ಆಚರಿಸ್ಕೊಂಡಿದ್ವಿ. ಬಟ್ ಈ ಸಲ ನಾವು ದೀಪ ಹಚ್ಚೋದಕ್ಕೂ ಅಂದರೆ ಪಟಾಕಿ ಬಿಡೋದಕ್ಕೂ ಯಾವಾಗ ಮಳೆ ಬಿಡುತ್ತೋ ಅಂತ ಹೇಳ್ಬಿಟ್ಟು ಕಾಯ್ತಾ ಕೂತ್ಕೊಂಡಿದ್ವಿ. ಹಾಗೆ ಒನ್ಸ್ ಅಗೈನ್ ಎಲ್ರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ಒಂದು ಪುಟಾಣಿ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you in the next vlog. Bye bye.